ನಮಸ್ಕಾರ ರೀ ಎಲ್ಲರಿಗೂ. ನಿಮ್ಮ ಉತ್ತರ ಕರ್ನಾಟಕದ ಸಣ್ಣ ಸಣ್ಣ ಊರಿನ ವಾರದ ಸಂತೆಗೆ ಬಂದ್ರಿ ಅಂತಂದ್ರೆ ಬಿಸಿ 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 ಬಜ್ಜಿ ಮಾಡ್ತಿರ್ತಾರೆ ರೀ. ಅಣ್ಣ, ಅಕ್ಕ, ತಮ್ಮ, ತಂಗಿ ಎಲ್ಲರೂ ಬರೀ ಹತ್ತು ರೂಪಾಯಿಗೆ ಹತ್ತು ಬಜ್ಜಿ, ಹತ್ತು ರೂಪಾಯಿಗೆ ಹತ್ತು ಬಜ್ಜಿ ಅಂತ ಹೇಳಿ ಮಾರ್ತಿರ್ತಾರೆ. ಈಗ ಸ್ವಲ್ಪ ರೇಟ್ ಜಾಸ್ತಿ ಆಗೈತಿ ಮತ್ತು ಬಜ್ಜಿ ಕೊಡೋದನ್ನು ಕಡಿಮೆ ಆಗೈತಿ. ಆ ಹತ್ತು ರೂಪಾಯಿಗೆ ಹತ್ತು ಬಜ್ಜಿ ಏನು ಗುಂಡು ಗುಂಡು ಸಣ್ಣ ಸಣ್ಣ ಬಜ್ಜಿ ಇರ್ತದಲ್ಲ, ಅದರ ಟೇಸ್ಟನ್ನ ಒಂದು ಭಾಳ ಮಸ್ತ್ ಇರ್ತೈತೆ. ನಾವು ನಿಮ್ಗೆ ಅದರ ರುಚಿಯನ್ನು ಇವತ್ತಿನ ವಿಡಿಯೋದಾಗ ಪರಿಚಯ ಮಾಡಿಸ್ಕೊಡ್ತೀವಿ. ಹಾಗಾದ್ರೆ ನೀವೇನ್ರಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ತಪ್ಪಲಾರ್ದ ಸಬ್ಸ್ಕ್ರೈಬ್ ಮಾಡಿರಿ. ಗುಂಡು ಗುಂಡು ಬಜ್ಜಿ ಭಾಳ ಮಸ್ತಾಗಿರುವಂತಹ ಗುಂಡು ಬಜ್ಜಿಯನ್ನು ಇವತ್ತಿನ ವಿಡಿಯೋದಾಗ ನೋಡೋಣ. ಇದಕ್ಕೆ ಏನು ಮಾಡ್ಬೇಕ್ರಿ, ಒಂದು ಎರಡು ಕಪ್ ನಾವಿಲ್ಲಿ ಕಡಲೆ ಹಿಟ್ಟನ್ನು ತೊಗೊಂಡಿರ್ತೀವಿ. ಒಂದು ಎರಡು ಕಪ್ ಕಡಲೆ ಹಿಟ್ಟು ಅಥವಾ ಬೇಸನ್. ಹಂಗೆ ನೆಕ್ಸ್ಟ್ ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ನೀರು ಸೇರಿಸಿ, ನೀರು ಇಷ್ಟ ಇಷ್ಟ ಅಂತೇನ್ರಿ, ಫಸ್ಟಿಗೆ ಸ್ವಲ್ಪ ನೀರು ಹಾಕ್ರಿ. ಅದಾದ್ಮೇಲೆ ತ ಅದನ್ನೊಂದು ಈಟು ಕಲಿಸಿದಾದ್ಮೇಲೆ ಇನ್ನೊಂದು ಸ್ವಲ್ಪ ನೀರು ಹಾಕಿ ನೀವು ಒಂದು ಬೀಟ್ರ್ ತೊಗೊಂಡ ಚಂದಂಗಿ ಬೀಟ್ ಮಾಡೋಕೆ ಸ್ಟಾರ್ಟ್ ಮಾಡಿ. ಎಲ್ಲಿ ಗಂಟು ಗಿಂಟು ಉಳಿಲಾರ್ದಂಗೆ ಒಂದು ಸ್ವಲ್ಪ ಸಮಾಧಾನಲೇ ಟೈಮ್ ತೊಗೊಂಡ ತಿರುಗಿಸ್ಕೋತ ಇರ್ರಿ. ಅದನ್ನು ಚಂದಂಗಿ ಗರ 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 ಅಂಥೇಳಿ ತಿರುಗಿಸ್ಕೋತ ಇರ್ರಿ. ಈ ರೀತಿ ನಮ್ಗೆ ಹಿಟ್ಟು ರೆಡಿ ಆಗ್ಬೇಕ್ರಿ ಬಜ್ಜಿ. ಮುಂದೆ ಇದಕ್ಕೆ ನೀವು ಇಲ್ಲಿ ಮೆಂತೆ ಸೊಪ್ಪು ಇದ್ದ ತಿಳ್ಕೊಂಡು ನೀವು ಡೈರೆಕ್ಟ್ ಮೆಂತೆ ಸೊಪ್ಪು ಹಾಕ್ಬೋದು. ಇಲ್ಲಂದ್ರೆ ಏನು ಮಾಡಿರಿ, ಕಸೂರಿ ಮೆಂತೆ ಇರ್ತೈತಿಲ್ಲ, ಸ್ವಲ್ಪ ಅದನ್ನು ನೀರಾಗ ನೆನೆಸಿ ಹಂಗೆ ನೀವು ತೊಗೊಂಡ ಹಾಕ್ಬೋದು. ಭಾಳ ಮಸ್ತ್ ಆಗ್ತೈತೆ. ನೀವು ಯಾವತ್ತು ಟ್ರೈ ಮಾಡಿಲ್ಲ ಅಂತಂದ್ರೆ ಒಂದ್ಸಲ ಟ್ರೈ ಮಾಡ್ಬೇಕಾಕೈತ್ರಿ. ಮುಂದೆ ಇದನ್ನು ನೋಡಿ, ಆ ನೀರಾಗ ನೆನೆಸಿ ಆಮೇಲೆ ತ ನೀರು ಸ್ವಲ್ಪ ಹಿಂಡಿ ಅಬ್ಬ ಏನು ಹಿಟ್ಟು ಕಲ್ಸಿರ್ತೀರಲ್ಲ ಅದ್ರಾಗ ಹಾಕ್ರಿ. ಅದ್ರ ಜೊತೆ ನೆಕ್ಸ್ಟ್ ಇಲ್ಲಿ ಸ್ವಲ್ಪ ಕಾಳು ಮೆಣಸಿನ ಪುಡಿಯನ್ನು ಅಥವಾ ಬ್ಲ್ಯಾಕ್ ಪೆಪ್ಪರ್ ಪೌಡ್ರ್ ಮತ್ತು ಸ್ವಲ್ಪ ಧನಿಯಾ ಪೌಡ್ರ್ ಅಷ್ಟು ಒಂದೊಂದು ಟೀ ಸ್ಪೂನ್ ಅಷ್ಟು ಹಾಕ್ರಿ. ಕಾಳು ಮೆಣಸಿನ ಪುಡಿ ಕಡಿಮೆ ಹಾಕ್ರಿ. ಹಂಗೆ ಸ್ವಲ್ಪ ಅಜ್ವಾನ್ ಇರ್ತಾವಲ್ಲ, ಕೈಯಾಗ ಕರೆಕ್ಟಾಗಿ ಕ್ರಷ್ ಮಾಡಿ ಹಾಕ್ರಿ. ಅಂದ್ರೆ ಬಜ್ಜಿ ಟೇಸ್ಟ್ ಭಾಳ ಬರಿ ಬರ್ತೈತಿ. ಮುಂದಕ್ಕೆ ಏನು ಮಾಡಿರಿ ಅಂತಂದ್ರೆ ಹಸಿ ಮೆಣಸಿಕಾಯನ್ನು ನಾವಿಲ್ಲಿ ಹಾಕೋಣ, ಗೊತ್ತತ್ರಲ್ಲ. ಮತ್ತು ಸಣ್ಣಗೆ ಕಟ್ ಮಾಡಿದಂತಹ ಸಣ್ಣಗೆ ಹೆರ್ಚಿಟ್ಟಂತಹ ಉಳ್ಳಾಗಡ್ಡಿ ಅಥವಾ ಆನಿಯನ್ ಅದನ್ನು ಹಾಕಿ ನೆಕ್ಸ್ಟ್ ಕೊತ್ತಂಬರಿ ಸೊಪ್ಪನ್ನು ಸ್ವಲ್ಪ ಸೇರಿಸಿ ನೀವೊಮ್ಮೆ ಕರೆಕ್ಟಾಗಿ ಕೈಲಿ ಅಥವಾ ಒಂದು ಚಮಚಲೆ ಮಿಕ್ಸ್ ಮಾಡಿ ಇಟ್ಕೋಬೇಕು. ಸಣ್ಣ ಹುಡುಗರಿಗೆ ಕೊಡಾತಿದ್ರಿ ಅಂತಂದ್ರೆ ಈ ಒಂದು ಕಾಳು ಮೆಣಸಿನ ಪುಡಿ ಹಂಗೆ ಹಸಿ ಮೆಣಸಿನ್ಕಾಯನ್ನು ಕಡಿಮೆ ಮಾಡಿರಿ, ಇಲ್ಲ ನೀವು ಕಾಳು ಮೆಣಸಿನ ಪುಡಿ ಸ್ಕಿಪ್ ಮಾಡ್ರೂ ನಡಿತೈತಿ. ಆಮೇಲೆ ಕರೆಕ್ಟಾಗಿ ಇದನ್ನೆಲ್ಲನೂ ನಾವು ಕಲಿಸಿ ಇಟ್ಕೊಂಡ್ಬಿಟ್ಟು ಬಜ್ಜಿ ಈಗ ಸದ್ಯ ಹಾಕ್ಬೋದು ರೀ. ಅದರ ಬಜ್ಜಿ ಜೊತೆ ಒಂದು ಚಟ್ನಿ ಗತ್ಲೆ ಭಾಳ ಮಸ್ತಾಗಿ ಹಚ್ಕೊಂಡು ತಿನ್ನಾಕ ಒಂದು ಮಸ್ತ್ ರೆಸಿಪಿ ನಾವು ಮಾಡೋಣ, ಮಜ್ಜಿಗೆಲೆ ಮಾಡೋಣ. ಅಂದರೆ ಏನು ರೀ, ಸ್ವಲ್ಪ ಮೊಸರು ತೊಗೊಂಡು ಅದನ್ನು ಕರೆಕ್ಟಾಗಿ ನಾವು ಬೀಟ್ ಮಾಡಿ ಇಟ್ಕೊಂಡು ಒಂದು ಅರ್ಧ ಕಪ್ ಅಂತ ತಿಳ್ಕೊಬೋದು. ಅದ್ರಕ್ಕ ನಾವೇನು ಮಾಡಿರಿ ಅಂತಂದು ಮಾಡಿದೆವು ಅಂತಂದ್ರೆ ಒಂದು ಟೇಬಲ್ ಸ್ಪೂನ್ ಕಡಲೆ ಹಿಟ್ಟು ಅಥವಾ ಬೇಸನನ್ನು ಹಾಕಿ ಅದನ್ನು ನಾವು ಸ್ವಲ್ಪ ನೀರು ಸೇರಿಸಿ ಬೀಟ್ ಮಾಡಿ ಇಟ್ಕೊಂಡ್ಬಿಡ್ತೀವಿ, ಪೂರ್ತಿ ಮಿಕ್ಸ್ ಆಗಲಿ.
ಹಂಗೆ ಅದ್ರಾಗ ರೀ ಸ್ವಲ್ಪ ನಾವೇನು ಮಾಡೋಣಪ್ಪ ಅಂತಂದ್ರೆ ಸಕ್ಕರೆ ಹಂಗೆ ಉಪ್ಪನ್ನು ನಾವು ಎರಡು ಸೇರಿಸಿ ಮಿಕ್ಸ್ ಮಾಡಿ ಇಟ್ಕೊಂಡು ಒಂದು ಸಿಂಪಲ್ ಆಗಿರುವಂತಹ ಮಜ್ಜಿಗೆ ಸಾರು ಅನ್ನಿಸ್ಬೋದು ರೀ. ಆದ್ರೆ ಈ ಒಂದು ಬಜ್ಜಿ ಜೊತೆ ಭಾಳ ಬಾರಿ ಇರ್ತೈತಿ. ಹಂಗೆ ಸ್ವಲ್ಪ ಒಂದು ಹಂಡಿ ಅಥವಾ ಯಾವ್ದಾರ ಒಂದು ಪಾತ್ರದಾಗ ಎಣ್ಣೆ ಕಾಯಕ ಇಡ್ನು. ಎಣ್ಣೆ ಕಾದಾದ್ಮೇಲೆ ಅದಕ್ಕೆ ಸಾಸ್ವಿ ಹಂಗೆ ಜೀರಿಗೆ ಸ್ವಲ್ಪ ಇಂಗು ಇವನ್ನೆಲ್ಲಾನು ನಾವು ಹಾಕೊಂಡು ಇಷ್ಟೆಲ್ಲ ಹಾಕಿದ ಮೇಲೆ ಇದಕ್ಕೆ ಸ್ವಲ್ಪ ಹಸಿ ಮೆಣಸಿನ್ಕಾಯಿಯನ್ನು ನಾವು ಸೇರ್ಸೋಣ. ನೆಕ್ಸ್ಟ್ ಅದಕ್ಕೆ ಒಂದೀಟ ಅರಿಶಿನ ಪುಡಿ ಹಾಕೋಣ ರೀ. ಅರಿಶಿನ ಪುಡಿ ಹಾಕಿದ ಮೇಲೆ ಅದನ್ನೊಮ್ಮೆ ಕರೆಕ್ಟಾಗಿ ಮಿಕ್ಸ್ ಮಾಡಿಬಿಡ್ನು, ತಿಳಿತಿರ್ಲ. ಹೀಗೆಲ್ಲ ಆದ್ಮೇಲೆ ಅದಕ್ಕೆ ಒಂದು ಗ್ಲಾಸ್ ನೀರನ್ನು ನಾವು ಸೇರಿಸೋಣ. ಒಂದು ಗ್ಲಾಸ್ ನೀರು ಅಷ್ಟು ಸಾಕ್ರಿ. ಇಷ್ಟು ಹಾಕಿದ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಅದಾದ ನಂತರ ಮತ್ತೊಮ್ಮೆ ನಾವು ಅದನ್ನೇನು ಮಾಡೋಣಪ್ಪ ಅಂತಂದ್ರೆ ಮಿಕ್ಸ್ ಮಾಡೋಣ. ಆಗಲೇ ಮೊಸರು ಕಡಲೆ ಹಿಟ್ಟು ಎಲ್ಲ ಮಿಕ್ಸ್ ಮಾಡಿದ್ರಲ್ಲ, ಒಂದು ಕೈಯಿಂದ ಹಾಕ್ರಿ, ಒಂದು ಕೈಯಿಂದ ನೀವು ಚಂದಂಗಿ ಅದನ್ನು ಕೆಳಗಡೆ ತಿರುಗಿಸೋತ ಇರ್ರಿ. ಮೀಡಿಯಮ್ ಫ್ಲೇಮ್ದಾಗ ಇರ್ತೈತಿ, ಏನಾಗಂಗಿಲ್ಲ. ಚಲೋ ತಂಗಿ ಮಜ್ಜಿಗೆ ಆಮ್ರ ಸಿಂಪಲಾಗಿ ರೆಡಿ ಆಗ್ತತಿ. ಹಿಂಗೆ ನೀವು ಬೇಕಂತಂದ್ರೆ ಈ ಬಜ್ಜಿ ಜೊತೆ ಬೆಟಗೇರಿ ಚಟ್ನಿಯನ್ನು ಮಾಡ್ಕೋಬೋದ್ರಿ. ಬೆಟಗೇರಿ ಚಟ್ನಿ ನಾವೀಗಾಗಲೇ ನಮ್ಮ ಅಮ್ಮ ಮಗನ ಕೈ ರುಚಿ ಚಾನಲ್ದಾಗ ತೋರಿಸಿದ್ದೀವಿ, ನೀವು ನೋಡಿಲ್ಲ ಅಂತ ನೋಡಿ ಬರ್ರಿ. ಒಂದು ಎರಡು ಕುದಿ ಬಂದ್ರೆ ಸಾಕು, ಮುಂದೆ ಬಿಟ್ಬಿಡ್ರಿ ಅದನ್ನು. ಆಮೇಲೆ ತ ವಾಪಸ್ ನಾವು ಹಿಟ್ಟು ಕಲಸಿಟ್ಟಿದ್ದೀವಲ್ಲ ಅಲ್ಲಿಗೆ ಬರೋಣ. ಅದ್ರೊಳಗೆ ಸ್ವಲ್ಪ ಚಿಟಿಕೆ ಅಷ್ಟು ಸ್ವಲ್ಪ ಸೋಡಾ ಹಾಕ್ರಿ, ಹಂಗೆ ಒಂದೀಟ ನಿಂಬೆಹಣ್ಣಿನ ರಸನೂ ಹಾಕ್ರಿ. ಆಮೇಲೆ ಗರ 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 ಆ ಹಿಂಗೆ ಚಂದಂಗಿ ತಿರುಗಿಸಿ ಬಿಡ್ರಿ ಅದನ್ನು. ಕರೆಕ್ಟಾಗಿ ಮಿಕ್ಸ್ ಆಗ್ತತಿ, ಗುಂಡು ಗುಂಡಾಗಿ ಏಕದಮ್ ಫಸ್ಟ್ ಕ್ಲಾಸ್ ಆಗಿ ಬಜ್ಜಿ ಬರ್ತಾವೆ ನೋಡಿ. ಹಿಂಗೆ ಹೋಗಿ ಕರೆಕ್ಟಾಗಿ ಎಣ್ಣೆ ಕಾದಿರ್ತೈತಲ್ಲ, ಎಣ್ಣೆಗೆ ಬಿಡೋದು. ನಾವು ಮೊದಲು ಎಣ್ಣೆ ಕಾಯಕ ಇಟ್ಟಿದ್ದೆವು. ಸ್ವಲ್ಪ ಎಣ್ಣೆ ಜಾಸ್ತಿ ಅಂದ್ರೆ ದೊಡ್ಡ ಪಾತ್ರೆ ತೊಗೊಂಡ್ರೆ ನಿಮಗೆ ಮಾಡೋಕೆ ಈಸಿ ಆಗ್ತೈತಿ. ಆಮೇಲೆ ತ ಏನೂ ಇಲ್ರಿ, ಒಂದು ಸ್ವಲ್ಪ ಎಣ್ಣೆ ಕಾದತ್ತಿಲ್ಲ ಒಂದು ಚೆ ಚೆಕ್ ಮಾಡಿರಿ. ಆಮೇಲೆ ಗೊತ್ತಾಗ್ತೈತಿಲ್ಲ, ಫಸ್ಟಿಗೆ ಚೆನ್ನಾಗಿ ಹೈ ಫ್ಲೇಮ್ದಾಗ ಇಟ್ಟು ಎಣ್ಣೆ ಕಾಸಿ, ಆಮೇಲೆ ನೀವು ಮೀಡಿಯಮ್ ಫ್ಲೇಮ್ದಾಗ ತೊಗೊಂಬಂದು ಕರೆಕ್ಟಾಗಿ ಈ ಎಲ್ಲ ಬಜ್ಜಿಯನ್ನು ಬಿಡ್ಕೋತ ಹೋಗ್ರಿ. ಆಮೇಲೆ ತ ಒಂದು ಸೆಟ್ ಬಜ್ಜಿ ಆತಂದ್ರೆ, ಒಂದು ಬ್ಯಾಚ್ ಆಯ್ತಂದ್ರೆ ಮತ್ತೆ ನಡ್ಬರ್ಕ್ ಸ್ವಲ್ಪ ಎಣ್ಣೆ ಕಾಯಕ್ಕೆ ಬಿಡಬೇಕು. ಎಣ್ಣೆ ಕಾದಾದ ಮೇಲೆ ತ ನೀವು ಬಜ್ಜಿಯನ್ನು ಬಿಡಕ್ಕೆ ಸ್ಟಾರ್ಟ್ ಮಾಡಬೇಕು. ಇದು ನಂತರ ನೆನಪಿನಾಗ ಅಥವಾ ಲಕ್ಷ್ಯದಾಗ ಇಟ್ಕೊರಿ. ಇನ್ನು ಒಂದೊಂದು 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 ಬಜ್ಜಿ ಬಿಡಕ್ಕೆ ಸ್ಟಾರ್ಟ್ ಮಾಡಿದೆವು. ನೋಡ್ಬೋದು ನೀವು ಚಂದಂಗೆ, ನೀವು ಏನು ಮಾಡೋದು ಬೇಕಾಗಿಲ್ಲ ರೀ, ಅಷ್ಟು ಸರಳಾಗಿ ಅತೀ ಮಸ್ತಾಗಿ ಕಾಣುವಂತಹ ಬಜ್ಜಿ ರೆಡಿ ಆಗತ್ತಾವ. ಹೌದಲ್ರಿ? ಸುಳ್ಳು ಹೇಳತ್ತೀನ? ಇಲ್ಲ, ಕರೆಕ್ಟ್ ಬರತ್ತಾವಿಲ್ಲೋ? ಹೌದು. ಇದನ್ನಂತರ ನೀವು ಒಪ್ಕೊಳ್ಬೇಕಾಕೈತಿ. ನೋಡ್ಬೋದು ನೀವು, ಏಕದಮ್ ಸಿಂಪಲ್ ಆಗಿರುವಂತಹ ಬಜ್ಜಿ ರೆಡಿ ಆಗಿಬಿಟ್ಟಾವೆ. ಇನ್ನು ಹೇಳಿದ್ರಲ್ಲ, ಒಂದು ಬ್ಯಾಚ್ ಆದ್ಮೇಲೆ ತೆಗೆದಿಟ್ಕೋರಿ, ಮತ್ತು ನೀವು ಇನ್ನೊಂದು ಬ್ಯಾಚನ್ನು ಬಿಡಾಕ ಸ್ಟಾರ್ಟ್ ಮಾಡಿರಿ. ನಿಮಗೆ ಆಗಲೇ ಹೇಳ್ದಂಗೆ ಉತ್ತರ ಕರ್ನಾಟಕದ ಈಗಾದ್ರೂ ಸಣ್ಣ ಸಣ್ಣ ಊರಿನ ಸಂತೆ ಅಂದ್ರೆ ವಾರಕ್ಕೊಮ್ಮೆ ಸಂತೆ ಅಂತ ಆಗ್ತಾವ್ರಲ್ಲ, ಅಲ್ಲಿ ಎಲ್ಲ ಕಡೆ ನೀವಾಗ ನೆನಪೈತೋ ಇಲ್ಲೋ ಅಂಥೇಳಿ ನಂಗೆ ಗೊತ್ತಿಲ್ಲ ರೀ. ನಿಮ್ಗೆ ಇದ್ರೆ ಗೊತ್ತಿದ್ರೆ ಹೇಳ್ರಿ, ಇಲ್ಲ ಈಗೂ ಹಂಗೆ ಸಿಗ್ತಾವಂದ್ರೆ ಹೇಳ್ರಿ. ಒಂದು ಸ್ವಲ್ಪ ಬಿಸಿ ಬಿಸಿ ಬಜ್ಜಿ ಮಾಡಿ ಪ್ಯಾಟಿಗೆ ಬಂದಿರ್ತಾರಲ್ಲ, ಅವರಿಗೆ ಪೇಪರ್ನಾಗ ಸುತ್ತಿ ಮ್ಯಾಲ ಒಂದು ರೀಲ್ ದಾರ ಕಟ್ಟಿ ಕೊಟ್ರಿ ಅಂತಂದ್ರೆ ಮನೆಗೆ ಹೋಗಿ ಎಲ್ಲರೂ ಕೂಡಿ ತಿಂತಿದ್ರಿ. ಹಂಗನ ಸಿಂಪಲ್ ಆಗಿರುವಂತಹ ಆದ್ರೆ ಟೇಸ್ಟಿಯಾಗಿರುವಂತಹ ಬಜ್ಜಿ ರೆಸಿಪಿಯನ್ನು ನಾವು ನಿಮ್ಗೆ ಮನೆಯೊಳಗನ ಮಾಡೋದನ್ನು ತೋರ್ಸಾಕತ್ತೀವಿ. ಸಿಂಪಲ್ ಐತ್ರಿ. ನೀವು ಸಂಜೆ ಮುಂದೆ ಈ ಬಜ್ಜಿ ಮಾಡ್ಕೊಂಡು, ಅದು ಮಳೆ ಬರುವಾಗ ಬಜ್ಜಿ ಮಾಡ್ಕೊಂಡು ತಿಂದ ಮ್ಯಾಲ ಒಂದು ಕಪ್ ಚಹಾ ಕುಡಿದ್ರಿ ಅಂತಂದ್ರೆ ಆಹಾ ಅಂತೀರಿ. ಅಷ್ಟು ಚಲೋ ಅಂತ ಬಜ್ಜಿಯನ್ನು ಬಿಡಕ್ಕೆ ಹೋಗ್ಬೇಡಿ. ಆಮೇಲೆ ತ ನೀವು ಏನೂ ಮಾಡೋದು ಬೇಕಾಗಿಲ್ಲ. ಕರೆಕ್ಟಾಗಿ ಹಿಟ್ಟು ಎಲ್ಲಿ ಗಂಟು ಗಿಂಟು ಉಳ್ಳಿಲಾರ್ದಂಗೆ ಚಲೋ ತೆಗಿ ನೀವು ಬೀಟ್ ಮಾಡಿರಬೇಕು ಅಥವಾ ಕೈಯಿಂದ ಕಲಸಿರಬೇಕು. ಎರಡದ್ರಾಗ ಅದನ್ನು ನೀವು ನೆನಪಿಟ್ಕೋರಿ. ಹಿಟ್ಟು ಎಷ್ಟು ಹದ ಬರ್ತೈತೋ ಅಷ್ಟು ಚಲೋ ಬಜ್ಜಿ ಬರ್ತಾವೆ. ಅದನ್ನಂತೂ ಲಕ್ಷದಾಗ ಇಟ್ಕೋರಿ. ಮತ್ತು ಹೌದಾ ಹೌದ್ರಿ, ಅದಂತೂ ಏನಿಲ್ಲ. ಮುಂದೆ ಉಳ್ದಿದ್ದನು ಎಲ್ಲನೂ ನಾವು ಕರೆದು ಕರೆದ ಎಣ್ಣೆಗೆಲ್ಲ ಕರೆದಾದ್ಮೇಲೆ ತ ತಕೊಂಡ್ಬಿಡ್ತೀವಿ. ನೋಡ್ಬೋದು ನೀವು ಎರಡು ಕಪ್ಪ ಹಿಟ್ಟದೊಳಗೆ ಎಷ್ಟು ಚಲೋ ತಂಗಿ ಬಜ್ಜಿ, ಮೂರು ಬ್ಯಾಚ್ ಬಜ್ಜಿ ರೆಡಿ ಮಾಡತ್ತಿದ್ದೀವಿ ನಾವು. ಇಷ್ಟು ಬಜ್ಜಿ ಆಗ್ತಾವು ಮತ್ತು ಮಸ್ತ್ ಅಂದ್ರೆ ಮಸ್ತ್ ಇರ್ತಾವೆ. ನೀವು ಬೇಕಂತಂದ್ರೆ ಈ ಚುರುಮುರಿ ಅಥವಾ ಗಿರಿಮಿಟ್ಟ ಅಥವಾ ನಾವು ಚು ಚುರುಮುರಿ ಚೋಡ ಮಾಡ್ತಿರಲ್ಲ, ಅದೆಲ್ಲದ್ರ ಜೊತೆನೂ ಒಂದು ಬೆಸ್ಟ್ ಕಾಂಬಿನೇಷನ್ ಅಂತೇಳಿ ನೀವು ತಿಳ್ಕೊಬೋದು. ಹಂಗೆ ಇದ್ರ ಜೊತೆ ಸ್ವಲ್ಪ ಹಸಿಮೆಣ್ಸಿಕಾಯಿನ ಎಣ್ಣೆಗ ಕರದ ತಕ್ಕೊರಿ. ಕರ ತಕ್ಕೊಂಡಾದ್ಮೇಲೆ ಅದಕ್ಕೆ ಸ್ವಲ್ಪ ಉಪ್ಪನ್ನು ನೀವು ಸ್ಪ್ರಿಂಕಲ್ ಮಾಡಿ ನೆಕ್ಸ್ಟ್ ಆ ಏನು ಮಾಡಿದಿರಲ್ಲ ಮಜ್ಜಿಗೆ ಆಮ್ರ ಸಿಂಪಲ್ ಅದರ ಜೊತೆ ಸರ್ವ್ ಮಾಡಿರಿ. ಸಿಂಪಲ್ಲಾಗಿ ಮತ್ತು ಅಗದಿ ಬೆಸ್ಟಾಗಿ ಒಂದು ನಿಮಗೆ ರುಚಿ ಸಿಗ್ತೈತಿ. ಗೊತ್ತಾತ್ರಲ್ಲ? ಇಷ್ಟ ಸರಳವಾಗಿ ತೋರಿಸಿದ್ದೀವಿ ಇವತ್ತಿನ ವಿಡಿಯೋ. ನಾವು ಅನ್ಕೊಂತೀವಿ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗೈತಿರಿ. ಹಂಗೆ ಮಳೆ ಬಂದಾಗ ತಪ್ಪಲಾರ್ದ ಈ ಬಜ್ಜಿ ಮಾಡ್ತೀರಿ. ನೀವು ಬಜ್ಜಿ ಮಾಡಿದ ಮೇಲೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನಮ್ಮ ಕಮೆಂಟ್ ಸೆಕ್ಷನ್ನಾಗ ಬರೆದು ಹಾಕ್ರಿ. ನೋಡು ಯಾರ್ಯಾರು ಏನೇನು ಹೇಳ್ತೀರಿ ಅಂಥೇಳಿ ನಾವು ನೋಡ್ತೀವಿ. ಹಂಗೆ ಒಳಗೂ ನೋಡ್ಬೋದು ನೀವು, ಬಜ್ಜಿ ಒಳಗೂ ಕರೆಕ್ಟಾಗಿ ಎಷ್ಟು ಚಂದಾಗಿ ಆಗಿರ್ತಾವ ಅಂಥೇಳಿ. ಹಾಗಾದರೆ ಟೇಸ್ಟ್ ನೋಡೋಕೆ ರೆಡಿ ಇದ್ದೀರಿ, ತಪ್ಪಲಾರ್ದ ಒಮ್ಮೆ ಮಾಡಿಬಿಡ್ರಿ. ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಅದನ್ನು ಮರಿಲಾರ್ದ ಸಬ್ಸ್ಕ್ರೈಬ್ ಮಾಡಿರಿ. ನೆನಪಿರಲಿ, ಇದು Saviruchiya sobagu, ಅನ್ನದಾತ ಸುಖೀ ಭವ.